ಎಲ್ಲರಿಗೂ ನಮಸ್ಕಾರಗಳು. ರಾಷ್ಟ್ರಧ್ವಜ, ರಾಷ್ಟ್ರಧ್ವಜದ ಒಂದು ಚಿಕ್ಕ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ: ರಾಷ್ಟ್ರಧ್ವಜವು ಒಂದು ದೇಶದ ಸ್ವಾತಂತ್ರ್ಯ ಸ್ವಾತಂತ್ರ್ಯತೆಯನ್ನು ಎತ್ತಿ ತೋರಿಸುತ್ತದೆ. ರಾಷ್ಟ್ರಧ್ವಜವು ಒಂದು ದೇಶದ ಸ್ವಾತಂತ್ರ್ಯತೆಯನ್ನು ಎತ್ತಿ ತೋರಿಸುತ್ತದೆ. ಅದಕ್ಕಾಗಿಯೇ ಸ್ವತಂತ್ರ ರಾಷ್ಟ್ರಗಳು ತಮ್ಮದೇ ಆದ ಧ್ವಜಗಳನ್ನು ಹೊಂದಿರುತ್ತವೆ. ಅದಕ್ಕಾಗಿಯೇ ಸ್ವತಂತ್ರ ರಾಷ್ಟ್ರಗಳು ತಮ್ಮದೇ ಆದ ಧ್ವಜಗಳನ್ನು ಹೊಂದಿರುತ್ತವೆ. ಅದರಂತೆ ನಮ್ಮ ಭಾರತ ದೇಶದ ರಾಷ್ಟ್ರಧ್ವಜವು ತ್ರಿವರ್ಣದಾಗಿದ್ದು ನೈತಿಕ ಹಿನ್ನೆಲೆಯನ್ನು ಪಡೆದುಕೊಂಡಿದೆ. ಅದರಂತೆ ನಮ್ಮ ಭಾರತ ರಾಷ್ಟ್ರಧ್ವಜವು ತ್ರಿವರ್ಣದಾಗಿದ್ದು ನೈತಿಕ ಹಿನ್ನೆಲೆಯನ್ನು ಪಡೆದುಕೊಂಡಿದೆ. ಇದನ್ನು ಮೊಟ್ಟ ಮೊದಲಿಗೆ ರೂಪಿಸಿದವರು the madam com ಎಂಬುವವರು. ನಮ್ಮ ಧ್ವಜದಲ್ಲಿರುವ ಮೂರು ಬಣ್ಣಗಳಾಗಲಿ ಚಕ್ರಗಳಾಗಲಿ ಅತ್ಯಂತ ಮಹತ್ವಪೂರ್ಣವಾದ ಅಂಶಗಳನ್ನು ಹೊಂದಿದೆ. ಅಂದರೆ ಇಲ್ಲಿ ಇದನ್ನು ಮೊಟ್ಟ ಮೊದಲಿಗೆ ರೂಪಿಸಿದವರು the madam com ಎಂಬುವರು. ನಮ್ಮ ಧ್ವಜದಲ್ಲಿ ಮೂರು ಬಣ್ಣಗಳಾಗಲಿ ನಮ್ಮ ಧ್ವಜದಲ್ಲಿಯ ಮೂರು ಬಣ್ಣಗಳಾಗಲಿ ಚಕ್ರಗಳಾಗಲಿ ಅತ್ಯಂತ ಮಹತ್ವಪೂರ್ಣವಾದ ಅಂಶಗಳಿವೆ. ವಿವರಣೆ: ಕೇಸರಿ ಈ ಬಣ್ಣವು ತ್ಯಾಗ, ಬಲಿದಾನ, ದೃಢತೆಗಳ ಸಂಕೇತವಾಗಿದೆ. ಬಿಳಿ ಬಣ್ಣವು ಶುಭ್ರತೆಯ ಸಂಕೇತವಾಗಿದೆ. ಹಸಿರು ಮೂರನೆಯ ಮತ್ತು ಕೆಳಗಿನ ಬಣ್ಣವಾದ ಹಸಿರು ಅಭಿವೃದ್ಧಿಯ ಸಂಕೇತವಾಗಿದೆ. ನಮ್ಮ ರಾಷ್ಟ್ರಧ್ವಜದಲ್ಲಿರುವ ಮೂರು ಬಣ್ಣಗಳು ತುಂಬ ಅದ್ಭುತವಾದಂಥ ಮಹತ್ವವನ್ನು ಹೊಂದಿವೆ. ಮೊದಲನೇ ಬಣ್ಣ ಕೇಸರಿ ಬಣ್ಣವು ತ್ಯಾಗ, ಬಲಿದಾನ, ದೃಢತೆಗಳ ಸಂಕೇತವಾಗಿದೆ. ಎರಡನೇ ಬಣ್ಣವಾದಂಥ ಬಿಳಿ ಬಣ್ಣವು ಶುಭ್ರತೆಯ ಸಂಕೇತವಾಗಿದೆ. ಹಸಿರು ಬಣ್ಣವು ಮೂರನೆಯ ಮತ್ತು ಕೆಳಗಿನ ಬಣ್ಣವಾದ ಹಸಿರು ಅಭಿವೃದ್ಧಿಯ ಸಂಕೇತವಾಗಿದೆ. ಚಕ್ರ, ಈ ಮೂರು ಬಣ್ಣಗಳ ನಡುವಿನ ಚಕ್ರವೇ ಅಶೋಕ ಚಕ್ರವಾಗಿದೆ. ಇದು ಧರ್ಮ, ಪ್ರಗತಿ ಹಾಗೂ ಅನಂತತೆಯ ಕುರುಹಾಕಿತ್ತು. ಉಪಸಂಹಾರ: ಈ ರೀತಿ ನೈತಿಕ ಹಿನ್ನೆಲೆಯನ್ನು ಒಳಗೊಂಡ ಧ್ವಜವು ಕ್ರಿಶ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನಾಲ್ಕರಂದು ಮಧ್ಯರಾತ್ರಿ ಹನ್ನೆರಡು ಗಂಟೆ ಸುಮಾರಿಗೆ ದೆಹಲಿಯ ಕೆಂಪು ಕೋಟೆ ಮೇಲೆ ಹಾರಾಡಿತು. ಆಗ ಆಂಗ್ಲರು ಯೂನಿಯನ್ ಜಾಕ್ ಧ್ವಜವು ಕೆಳಗಿಳಿಯಿತು. ಅಂದಿನಿಂದ ಹಿಡಿದು ಇಂದಿನವರೆಗೂ ಭಾರತೀಯರು ರಾಷ್ಟ್ರಧ್ವಜಕ್ಕೆ ಗೌರವವನ್ನು ಸೂಚಿಸುತ್ತಾರೆ. ಈ ರೀತಿ ನೈತಿಕ ಹಿನ್ನೆಲೆಯನ್ನು ಒಳಗೊಂಡ ಧ್ವಜವು ಕ್ರಿಶ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನಾಲ್ಕರಂದು ಮಧ್ಯರಾತ್ರಿ ಹನ್ನೆರಡು ಗಂಟೆಯ ಸುಮಾರಿಗೆ ದೆಹಲಿಯ ಕೆಂಪು ಕೋಟೆಯ ಮೇಲೆ ಹಾರಾಡಿತು. ಆಗ ಆಂಗ್ಲರ ಯೂನಿಯನ್ ಜಾಕ್ ಧ್ವಜವು ಕೆಳಗಿಳಿತು. ಅಂದಿನಿಂದ ಹಿಡಿದು ಇಂದಿನವರೆಗೂ ಭಾರತೀಯರು ರಾಷ್ಟ್ರಧ್ವಜಕ್ಕೆ ಗೌರವವನ್ನು ಸೂಚಿಸುತ್ತಾರೆ ಮತ್ತು ಅಗೌರವವನ್ನು ತೋರಿಸಿದವರಿಗೆ ಶಿಕ್ಷೆಯನ್ನು ನೀಡುವವರು. ಹಾಗೂ ರಾಷ್ಟ್ರಧ್ವಜವು ಒಂದು ಮಹತ್ವಪೂರ್ಣ ರಾಷ್ಟ್ರೀಯ ವಸ್ತುವಾಗಿದೆ. ಇದರ ಗೌರವ ಘನತೆಯನ್ನು ಕಾಪಾಡಿಕೊಂಡು ಬರುವುದು ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯವಾಗಿದೆ.
ಮತ್ತು ಅಗೌರವವನ್ನು ತೋರಿಸಿದವರಿಗೆ ಶಿಕ್ಷೆಯನ್ನು ನೀಡುವರು. ಹಾಗೂ ರಾಷ್ಟ್ರಧ್ವಜ ಒಂದು ಮಹತ್ವಪೂರ್ಣ ರಾಷ್ಟ್ರೀಯ ವಸ್ತುವಾಗಿದೆ. ಇದರ ಗೌರವ ಘನತೆಯನ್ನು ಕಾಪಾಡಿಕೊಂಡು ಬರುವುದು ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯವಾಗಿದೆ. ನಿಮಗೂ ಕೂಡ ರಾಷ್ಟ್ರಧ್ವಜದ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.